The Roni Stock Traders, a name so strong, guiding through markets where we all belong. With financial knowledge, they lead the way, empowering minds every single day.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ನಮ್ಮ ಇನ್ನೊಂದು ವಿಡಿಯೋದಲ್ಲಿ. ಸ್ನೇಹಿತರೆ, ನೀವು ಆಲ್ರೆಡಿ ಥಂಬ್ನೇಲ್ನ ನೋಡಿರಬಹುದು. ಏನು ಅಂತ ಹೇಳಿದ್ರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇರೋದು ಟಾಪಿಕ್ ಏನು ಅಂತ ಹೇಳಿದ್ರೆ ಲೈನ್ ಬ್ರೇಕ್ ಚಾರ್ಟ್. ಏನು ಲೈನ್ ಬ್ರೇಕ್ ಚಾರ್ಟ್ ಏನಿದು? ಹಾಗಾದರೆ ಲೈನ್ ಬ್ರೇಕ್ ಚಾರ್ಟ್ ಅಂದರೆ ಏನು? ಅದ್ರ ಬಗ್ಗೆ ನಾವು ಇವತ್ತಿನ ದಿವಸ ತಿಳ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡೋಣ ಅಲ್ವಾ? ಸೊ ಸ್ನೇಹಿತರೆ, ಈ ಲೈನ್ ಬ್ರೇಕ್ ಚಾರ್ಟ್ ಅಂತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಇದು ಒಂದು ರೀತಿಯಾದಂತಹ ಚಾರ್ಟಿಂಗ್ ಮೆಥಡ್. ಸೊ ಈ ಚಾರ್ಟಿಂಗ್ ಮೆಥಡಲ್ಲಿ ಏನೇನಿರುತ್ತೆ ಹಾಗೂ ಏನೇನನ್ನು ನಾವು ಬೆನಿಫಿಟಾಗಿ ತಗೋಬಹುದು ಅಂತ ಹೇಳಿದ್ರೆ, ನೋಡಿ, ಮೊಟ್ಟ ಮೊದಲನೇದಾಗಿ ಲೈನ್ ಬ್ರೇಕ್ ಚಾರ್ಟಲ್ಲಿ ನಿಮಗೆ ನಾಯ್ಸ್ ಇರೋಲ್ಲ, ಸರಿನಾ? ನಾಯ್ಸ್ ಅಂತ ಹೇಳಿದ್ರೆ ಮಾರ್ಕೆಟ್ ಮೇಲ್ಗಡೆಗೆ ಹೋಗ್ತಾ ಇದೆಯೋ ಕೆಳಗಡೆಗೆ ಹೋಗ್ತಾ ಇದೆಯೋ ಅದೇನು ಪದೇ ಪದೇ ನಂಬರ್ಸ್ ಹೆಚ್ಚು ಕಡಿಮೆ ಏನು ಆಗ್ತಾ ಇರುತ್ತೆ. ಸೊ ಆ ರೀತಿಯಾದಂತಹ ಸಮಸ್ಯೆಗಳು ಇಲ್ಲಿ ಬರೋದಿಲ್ಲ. ಇದು ಒಂದನೇದು. ಎರಡನೇದೇನು ಅಂತ ಹೇಳಿದ್ರೆ, ಇದು ಟ್ರೆಂಡನ್ನು ಸಹ ನಮಗೆ ಐಡೆಂಟಿಫೈ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಎಸ್, ಇದು ಏನು ಮಾಡುತ್ತೆ? ಟ್ರೆಂಡನ್ನು ಐಡೆಂಟಿಫೈ ಮಾಡಲಿಕ್ಕೂ ಸಹ ಇದು ಸಹಾಯವನ್ನು ಮಾಡುತ್ತೆ. ಮೂರನೇದೇನು ಅಂತ ಹೇಳಿದ್ರೆ, ಇದನ್ನು ನಾವು ಒಂದು ಲಾಂಗ್ ಟರ್ಮಿಗೆ ಬೇಕಾದರೂ ಬಳಸಬಹುದು, ಅಥವಾ ನಾವು ಇದನ್ನು ಒಂದು ಶಾರ್ಟ್ ಟರ್ಮಿಗಾದರೂ ಈ ಒಂದು ಮೆಥಡನ್ನು ಬಳಸಬಹುದು. ನೋಡಿ, ಇದರಲ್ಲೂ ಬೇಸಿಕ್ ಕಾನ್ಸೆಪ್ಟು ಮತ್ತು ಅಡ್ವಾನ್ಸ್ ಕಾನ್ಸೆಪ್ಟ್ ಅಂತಕ್ಕಂತಹದ್ದು ಬರುತ್ತೆ. ಸೊ ನಾನಿವಾಗ ಸದ್ಯಕ್ಕೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇರೋದು ಏನು ಅಂತ ಹೇಳಿದ್ರೆ, ಬೇಸಿಕ್ ಕಾನ್ಸೆಪ್ಟಿನ ಪ್ರಕಾರ ನಾವು ಹೇಗೆ ಒಂದು ಕೆಲಸವನ್ನು ಮಾಡಬಹುದು ಅನ್ನೋದ್ರ ಬಗ್ಗೆ ನಾವು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡೋಣ, ಸರಿನಾ? ಬನ್ನಿ, ಹಾಗಾದರೆ ತಡ ಮಾಡ್ದಲೇ ಏನು ಮಾಡೋಣ ಅಂತ ಹೇಳಿದ್ರೆ, ನಾವು ನಮ್ಮ ಮೇನ್ ಸ್ಕ್ರೀನ್ಗೆ ಹೋಗೋಣ, ಕಂಪ್ಯೂಟರ್ ಸ್ಕ್ರೀನ್ಗೆ ಹೋಗೋಣ. ಸೊ ಕಂಪ್ಯೂಟರ್ ಸ್ಕ್ರೀನಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಸೊ ಸ್ನೇಹಿತರೆ, ಆಡಿಯೋ ಬರ್ತಾ ಇದೆ ಅಂತ ಅನ್ಕೊತೀನಿ, ರೈಟ್? ಸೊ ಇಲ್ಲಿ ನಾವು ನೋಡಬಹುದು ಏನು ಅಂತ ಹೇಳಿದ್ರೆ ಸ್ನೇಹಿತರೆ, ನಾವು ಯೂಸ್ ಮಾಡಲು ಹೋಗ್ತಾ ಇರ್ತಕ್ಕಂತಹ ಚಾರ್ಟಿಂಗ್ ಮೆಥಡ್ ಯಾವುದು ಅಂತ ಹೇಳಿದ್ರೆ, ಇದು ಯಾವುದು ಅಂತ ಹೇಳಿದ್ರೆ ಇದನ್ನು ನಾವು ಲೈನ್ ಬ್ರೇಕ್ ಚಾರ್ಟ್ ಅಂತ ಕರಿತೀವಿ. ಏನು ಇದು ಲೈನ್ ಅಲ್ಲ, ಇದು ಲೈನ್ ಬ್ರೇಕ್ ಚಾರ್ಟ್ ಅಲ್ಲ. ಲೈನ್ ಬ್ರೇಕ್ ಚಾರ್ಟನ್ನು ಹಾಕೋದಕ್ಕೆ ನಾವು ಏನು ಮಾಡ್ತೀವಿ ಅಂದರೆ ಟ್ರೇಡಿಂಗ್ ವ್ಯೂವಲ್ಲಿ ಲಾಗಿನ್ ಮಾಡ್ತೀವಿ. ಲಾಗಿನ್ ಮಾಡಾದ ನಂತರ ಇಲ್ಲಿ ನಿಮಗೆ ಒಂದು ಚಾರ್ಟಿಂಗ್ ಟೈಪ್ಸಲ್ಲಿ ಸಿಗುತ್ತೆ. ಸೊ ಈ ಒಂದು ಪಾಯಿಂಟಲ್ಲಿ ನಾವು ಇಲ್ಲಿ ಕೆಳಗಡೆ ನೋಡಿ, ಇಲ್ಲಿ ಲೈನ್ ಬ್ರೇಕ್ ಅಂತ ಇದೆ. ಇಲ್ಲಿ ಕಾಣಿಸ್ತಾ ಇದೆಯಾ ನಿಮಗೆ? ಲೈನ್ ಬ್ರೇಕ್ ಅಂತಕ್ಕಂಥದ್ದನ್ನು ನೀವಿಲ್ಲಿ ನೋಡಬಹುದು. ಈ ಒಂದು ಪಾಯಿಂಟಲ್ಲಿ ಲೈನ್ ಬ್ರೇಕ್ ಅಂತ ಇದೆ. ಸೊ ನಾವೇನು ಮಾಡ್ತೀವಿ ಅಂದರೆ ಈ ಲೈನ್ ಬ್ರೇಕಿನ ಮೇಲೆ ಕ್ಲಿಕ್ ಮಾಡ್ತೀವಿ. ಲೈನ್ ಬ್ರೇಕಿನ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿಯಾದಂತಹ ಒಂದು ಚಾರ್ಟು ಕಾಣಸಿಗತ್ತೆ. ಏನಿದೆಯಪ್ಪ ಇದರಲ್ಲಿ ಅಂತ ನೋಡಿದ್ರೆ, ನೋಡಿ ನಾನಿವಾಗ ಹಾಕಿರ್ತಕ್ಕಂತಹದ್ದು ಚಾರ್ಟ್ ಯಾವುದು ಅಂತ ಹೇಳಿದ್ರೆ BTC USD. Yes, BTC USD. ನೋಡಿ, ಈ ಒಂದು ಚಾರ್ಟಿಂಗ್ ಮೆಥಡ್ ಏನಿದೆಯಲ್ಲ, ಈ ಒಂದು ಚಾರ್ಟಿಂಗ್ ಮೆಥಡನ್ನು ನಾವು ಸ್ಟಾಕ್ಸಲ್ಲಾದರೂ ಬಳಸಬಹುದು. ಯಾವುದ್ರಲ್ಲಿ ಬಳಸ್ಬೋದು? ಸ್ಟಾಕ್ಸಲ್ಲಾದರೂ ಬಳಸಬಹುದು, ಅಥವಾ ಇದನ್ನು ನಾವು ಇಂಡೆಕ್ಸಲ್ಲಾದರೂ ಬಳಸಬಹುದು, ಅಥವಾ ಇದನ್ನು ನಾವು ಕ್ರಿಪ್ಟೋದಲ್ಲಿ ಬೇಕಾದರೂ ಬಳಸಬಹುದು, ಅಥವಾ ಇದನ್ನು ನಾವು ಯಾವುದರಲ್ಲಿ? ಫೋರೆಕ್ಸ್, ಕರೆಕ್ಟ್. ಸೊ ಇದನ್ನು ನಾವು ಫೋರೆಕ್ಸಲ್ಲೂ ಸಹ ಬಳಸಬಹುದು. ಕಮೋಡಿಟೀಸಲ್ಲಿ, ಎಸ್, ಕಮೋಡಿಟೀಸಲ್ಲೂ ಸಹ ನಾವು ಈ ಒಂದು ಚಾರ್ಟಿಂಗ್ ಮೆಥಡನ್ನು ಬಳಸಬಹುದು. ಅಂದರೆ ಈಗ ನಮಗೆ ಯಾವುದ್ಯಾವುದು ಚಾರ್ಟನ್ನು ಮಾಡಲಿಕ್ಕೆ ಸಿಗುತ್ತೋ ಸೊ ಆ ಎಲ್ಲ ಒಂದು ಮೆಥಡ್ಸಲ್ಲೂ ನಾವು ಇದನ್ನು ಬಳಸಬಹುದು, ಸರಿನಾ? ನೋಡಿ, ಇದರಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ, ನೀವಿಲ್ಲಿ ಚೂರು ಗಮನ ಕೊಟ್ಟಾಗ ಸ್ನೇಹಿತರೆ, ಒಂದು ಸರ್ತಿ ಗ್ರೀನ್ ಕ್ಯಾಂಡಲ್ ಬರೋದಕ್ಕೆ ಶುರುವಾದರೆ, ಒಂದು ಸರಿ ಗ್ರೀನನ್ನೇ ಬರೋದಕ್ಕೆ ಶುರುವಾದರೆ ಇದು ಕಂಟಿನ್ಯೂಸ್ ಆಗಿ ಗ್ರೀನ್ ಬರೋದಕ್ಕೆ ಶುರುವಾಗತ್ತೆ, ಕರೆಕ್ಟಾ? ಅದೇ ಥರ ಒಂದು ಸರ್ತಿ ರೆಡ್ ಬರೋದಕ್ಕೆ ಶುರುವಾಯಿತು ಅಂತ ಹೇಳಿದ್ರೆ ಇದು ಕಂಟಿನ್ಯೂಸ್ ಆಗಿ ಈ ರೀತಿಯಾಗಿ ರೆಡ್ ಬರೋದಕ್ಕೆ ಶುರುವಾಗುತ್ತೆ. ಸೊ ಇದರ ಬೆನಿಫಿಟ್ ಏನು ಅಂತ ಹೇಳಿದ್ರೆ, ನಮಗೆ ಒಂದು ಓವರಾಲ್ ಟ್ರೆಂಡ್ ಏನನ್ನು ಹೇಳುತ್ತೆ ಅನ್ನೋದು ಇದು ನಮಗಿಲ್ಲಿ ತಿಳಿಸಿಕೊಡ್ತಕ್ಕಂತಹ ಕೆಲಸವನ್ನು ಮಾಡುತ್ತೆ.
ಏನು ಮಾಡುತ್ತೆ? ಓವರಾಲ್ ಟ್ರೆಂಡ್ ಯಾವ ಡೈರೆಕ್ಷನಲ್ಲಿದೆ ಅದನ್ನು ಇಲ್ಲಿ ಇದು ನಮಗೆ ತಿಳಿಸ್ಕೊಡೋದಕ್ಕೆ ಸಹಾಯವನ್ನು ಮಾಡುತ್ತೆ. ಸೊ ಇನ್ನು ನೆಕ್ಸ್ಟ್ ಇದನ್ನು ಟ್ರೇಡ್ ಮಾಡೋದು ಹೇಗೆ ಅಂತ ಹೇಳಿದ್ರೆ, ನೋಡಿ ಸ್ನೇಹಿತರೆ, ಇವಾಗ ನಾನು ಹಾಕಿರ್ತಕ್ಕಂತಹ ಸೆಟ್ಟಿಂಗ್ಸ್ ಏನು ಅಂತ ಹೇಳಿದ್ರೆ 5 ಅಂತ ಇದೆ. ಅಂದರೆ 5 line break method, 3 line break method ಅಂತ ಇರುತ್ತೆ. ಏನಿದರ ಅರ್ಥ ಅಂತ ಹೇಳಿದ್ರೆ, ಈ 3 ಲೈನ್ ಮೆಥಡ್ ಏನು ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಸ್ನೇಹಿತರೆ, ನೀವಿಲ್ಲಿ ಗಮನ ಕೊಟ್ಟಾಗ ಇದು ಮೊದಲನೆಯದು, ಇದು ಎರಡನೇದು, ಮೂರನೇದು, ನಾಲ್ಕನೇದು, ಐದನೇದು. ಸೊ ಈ ಹಿಂದಿನ 4 ಕ್ಯಾಂಡಲ್ ಇದನ್ನು ಸೇರಿಸ್ಕೊಂಡು 5 ಕ್ಯಾಂಡಲಿಗಿಂತ ಪ್ರೈಸ್ ಕೆಳಗಡೆಗೆ ಬಂದರೆ ಇದು ನನಗೆ ರೆಡ್ ಆಗಿ ಕನ್ವರ್ಟ್ ಆಗುತ್ತೆ. ಏನಾಗಿ ಕನ್ವರ್ಟ್ ಆಗುತ್ತೆ? ಇದು ನನಗೆ ಇಲ್ಲಿ ಕ್ಯಾಂಡಲು ರೆಡ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಹಾಗಾದರೆ ನಾನು ಇದನ್ನು ಯಾವ ರೀತಿ ಟ್ರೇಡ್ ಮಾಡಬೇಕು? ಯಾವಾಗ ನನಗೆ ಇದರ ಕೆಳಗಡೆಗೆ ಪ್ರೈಸಸ್ ಬಂದು ನಿಂತ್ಕೊಂಡು ಟ್ರೇಡ್ ಮಾಡೋದಕ್ಕೆ ಶುರು ಮಾಡುತ್ತೋ ಅವಾಗ ಏನು ಮಾಡ್ತೀವಿ ನಾವು ಇಲ್ಲಿ ಅಂತ ಹೇಳಿದ್ರೆ, ಇಲ್ಲಿ ನಾವು ಒಂದು ಸೆಲ್ಲಿಂಗ್ ಪೊಸಿಷನನ್ನು ತಗೊಳ್ಳೋದಕ್ಕೆ ಪ್ರಯತ್ನವನ್ನು ಪಡ್ತೀವಿ. ಎಸ್ ನೋಡಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಫೋರೆಕ್ಸಲ್ಲಿ ಅಥವಾ ಫ್ಯೂಚರ್ಸಲ್ಲಿ ನಾವೇನು ಮಾಡ್ಬೋದು ಅಂದರೆ ಸೆಲ್ಲಿಂಗ್ ಪೊಸಿಷನ್ ತೊಗೊಂಡು ಇರಬಹುದು. ಆದರೆ ನಾವು ಡೆಲಿವರಿಯನ್ನು ಮಾಡಬೇಕಾದ್ರೆ, ಒಂದು ವೇಳೆ ನೀವೇನಾದರೂ ಸ್ಟಾಕ್ಸಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ನೀವೇನಾದರೂ ಡೆಲಿವರಿ ಪೊಸಿಷನ್ನ ತೊಗೋಬೇಕು ಅಂತ ಹೇಳಿದ್ರೆ, ಸೊ ಅಂತಹ ಒಂದು ಸಂದರ್ಭದಲ್ಲಿ ನೀವು ಇಲ್ಲಿ ಏನು ಮಾಡೋದಕ್ಕಾಗೋದಿಲ್ಲ, ಸೆಲ್ ಮಾಡೋದಕ್ಕಾಗೋದಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕಾಗತ್ತೆ, ಬರೀ ಬೈ ಪೊಸಿಷನಲ್ಲೇ ಇರಬೇಕಾಗತ್ತೆ. ಎಸ್, ಅದರ ಬಗ್ಗೆಯೂ ಸಹ ನಾವು ಇಲ್ಲಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡೋಣ. ಸೊ ನೋಡಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಸರ್ತಿ ಇಲ್ಲಿ ಗ್ರೀನ್ ಬಂದಾದಮೇಲೆ ಇಲ್ಲಿಂದ ಏನಾಯಿತು, ಕಂಟಿನ್ಯೂಸ್ ಆಗಿ ಪೊಸಿಷನ್ನು ಗ್ರೀನಲ್ಲೇ ಇರ್ತಕ್ಕಂತಹದ್ದು. ಸೊ ಇದೇನು ಮಾಡುತ್ತೆ ಅಂತ ಹೇಳಿದ್ರೆ, ಇದು ತುಂಬ ಇಂಪಾರ್ಟೆಂಟಾಗಿ ನಮ್ಮ ನಾಯ್ಸನ್ನು ಕ್ಲಿಯರ್ ಮಾಡುತ್ತೆ. ಏನು ಮಾಡುತ್ತೆ ಸ್ನೇಹಿತರೆ? ನಾಯ್ಸನ್ನು ಕ್ಲಿಯರ್ ಮಾಡುತ್ತೆ. ಅಂದರೆ ಮಾರ್ಕೆಟಲ್ಲಿ ಬೆಲೆಗಳ ಏರಿಳಿತ ಏನಿದೆ ಅವೆಲ್ಲವನ್ನೂ ಕ್ಲಿಯರ್ ಮಾಡಿ ನಮಗೆ ಒಂದು ಕ್ಲಿಯರ್ ಕಟ್ ಆದಂತಹ ಒಂದು ಇನ್ಫಾರ್ಮೇಷನ್ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನಮ್ಮ ಹಿಂದಿನ ವಿಡಿಯೋದಲ್ಲಿ ನಾವು ನೋಡಿದ್ವಿ ಯಾವ ಯಾವ ಬೇರೆ ರೀತಿಯಾದಂತಹ ಒಂದು ಚಾರ್ಟಿಂಗ್ ಮೆಥಡ್ಸ್ಗಳನ್ನು ಯೂಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆ ಒಂದು ಸೀರೀಸ್ ವೀಡಿಯೋಸ್ನ ಮಾಡ್ತಾ ಇರೋದರಿಂದ, ಒಂದು ಪ್ಲೇಲಿಸ್ಟನ್ನ ಮಾಡ್ತಾ ಇರೋದರಿಂದ, ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇದ್ರ ಬಗ್ಗೆ ನಾವು ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಟ್ಟಿದ್ದೀವಿ. ಕರೆಕ್ಟಾ? ಇನ್ನು 3 ಲೈನ್ ಬ್ರೇಕ್ ಅಂತ ಹೇಳಿದ್ರೆ ಏನು ಅಂತ ನೋಡೋಣ. ಸೊ 3 ಲೈನ್ ಬ್ರೇಕ್ ಅಂತ ಹೇಳಿದ್ರೆ ತುಂಬ ಸಿಂಪಲ್ಲು ಸ್ನೇಹಿತರೆ. ಇಲ್ಲಿ ನೋಡಿ, ನಾನೇನು ಮಾಡ್ತಾಯಿದ್ದೀನಿ ಇವಾಗ, ಇದನ್ನು 3 ಲೈನ್ಗಳಿಗೆ ಬ್ರೇಕನ್ನು ಮಾಡ್ತಾಯಿದ್ದೀನಿ.
ಸೆಟ್ಟಿಂಗ್ಸಿಗೆ ಹೋಗೋದು, ಇಲ್ಲಿ 5 ಇರೋ ಬದಲಿಗೆ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಇದನ್ನು ನಾವು 3 ಲೈನ್ ಮಾಡ್ಕೊಳ್ತೀವಿ. ಸೊ ಇಲ್ಲಿ ನಾವು 3 ಲೈನ್ ಮಾಡಿದಾಗ ಏನಾಯಿತು ನೋಡಿ, ಆವಾಗಲೇ ಇದೇ ಚಾರ್ಟೇ ನೋಡೋದಕ್ಕೆ ಬೇರೆ ರೀತಿಯಾಗಿ ಕಾಣುತ್ತಿರಬಹುದು, ಆದರೆ ಇವಾಗ ಇದು ನಮಗೆ ಬೇರೆ ರೀತಿಯಾಗಿ ಕಾಣಿಸ್ತಾ ಇದೆ. ಏನಾಗ್ತಾ ಇದೆ ಅಲ್ಲ ಅಂತ ಹೇಳಿದ್ರೆ, ಮೊದಲನೇದಾಗಿ ನಮಗೆ ಅಪಾರ್ಚುನಿಟೀಸ್ಗಳು ಜಾಸ್ತಿ ಸಿಗ್ತಾ ಇದೆ, ಟ್ರೇಡ್ ಮಾಡಲು ಅಪಾರ್ಚುನಿಟಿಗಳು ಜಾಸ್ತಿ ಸಿಗ್ತಾ ಇದೆ. ಏನಾಯ್ತು ಇಲ್ಲಿ, ಮೊದಲನೆಯ ಕ್ಯಾಂಡಲು, ಎರಡನೆಯ ಕ್ಯಾಂಡಲು, ಮೂರನೆಯ ಕ್ಯಾಂಡಲು, ಇದ್ರ ಕೆಳಗಡೆಗೆ ಬಂತು ಅಂತ ಹೇಳಿದ ತಕ್ಷಣ ಏನಾಗುತ್ತೆ, ಇದು ನನಗೆ ರೆಡ್ ಕಲರ್ ಬರೋದಕ್ಕೆ ಶುರು ಮಾಡಿಕೊಳ್ಳುತ್ತೆ. ಎಸ್, ಆವಾಗ ನಾವಿಲ್ಲೇನು ಮಾಡಬಹುದು ಅಂತ ಹೇಳಿದ್ರೆ, ಇಲ್ಲಿ ನಾವು ಸೆಲ್ ಪೊಸಿಷನನ್ನು ತಗೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಅವಾಗ ಏನಾಗುತ್ತೆ ಅಂದರೆ ಸೆಲ್ ಪೊಸಿಷನ್ ತೊಗೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ನೋಡಿ, ಇವಾಗ ನಾವು ಹಾಕಿರ್ತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ ಡೈಲಿ ಟೈಮ್ ಫ್ರೇಮಲ್ಲಿ. ಸೊ ನಾನು ಆವಾಗಲೇ ಹೇಳಿದೆ, ಇದನ್ನು ನಾವು ಇಂಟ್ರಾಡೇಗೆ ಬಳಸಬಹುದಾ? ನೋಡಿ, ಇವಾಗ ಅಷ್ಟೊತ್ತವರೆಗೂ ನಾವೇನು ನೋಡಿದ್ವಲ್ಲ, ಇದು ಯಾವುದಕ್ಕಾಯಿತು? ಇದು ನಮ್ಮ ಪೊಸಿಷನಲ್ ಟ್ರೇಡಿಗೆ ಆಯಿತು. ಯಾವುದಕ್ಕಾಯ್ತಿದು? ಇದು ನಮ್ಮ ಪೊಸಿಷನಲ್ ಟ್ರೇಡಿಗೆ ಆಯಿತು. ಸೊ ಇದು ಒಂದು ವೇಳೆ ನಾವೇನಾದರೂ ಇಂಟ್ರಾಡೇಗೆ ಬಳಸುವುದಾದರೆ ಹೇಗೆ ಬಳಸಬೇಕಾಗತ್ತೆ ಅಂತ ಹೇಳಿದ್ರೆ, ನೋಡಿ, ಟ್ರೇಡಿಂಗ್ ವ್ಯೂವಲ್ಲಿ ಪೇಯ್ಡ್ ಸಬ್ಸ್ಕ್ರಿಪ್ಷನ್ ಇತ್ತು ಅಂತ ಹೇಳಿದ್ರೆ ನೀವು ಇದನ್ನು ಲೋವರ್ ಟೈಮ್ ಫ್ರೇಮ್ಗೆ ತೊಗೊಂಬರ್ಬೋದು. ಇಲ್ಲ ಅಂದರೆ ಏನು ಮಾಡಬೇಕಾಗತ್ತೆ? ಇಲ್ಲ ಅಂತ ಹೇಳಿದ್ರೆ ನಮ್ಮ ಬ್ರೋಕರ್ ಪ್ಲ್ಯಾಟ್ಫಾರ್ಮ್ ಲಾಗಿನ್ ಆಗಿ ಅವರ ಒಂದು ಏನು ಚಾರ್ಟಿಂಗ್ ಮೆಥಡ್ ಇರುತ್ತೆ, ಸೊ ಆ ಚಾರ್ಟಲ್ಲಿ ನಾವು ಹೋದಾಗ ನಮಗಿಲ್ಲಿ ಆಪ್ಷನ್ ಸಿಗುತ್ತೆ. ಸೊ ಬನ್ನಿ, ಹಾಗಾದರೆ ನಾನು ಅದೇ ರೀತಿಯಾಗಿ ಒಂದು ಚಾರ್ಟಿಂಗ್ ಮೆಥಡನ್ನು ಒಂದು ಬ್ರೋಕರ್ ಪ್ಲ್ಯಾಟ್ಫಾರ್ಮ್ಗೆ ಕರ್ಕೊಂಡು ಹೋಗ್ತಿದ್ದೀನಿ. ನೋಡಿ, ನಾನಿಲ್ಲಿ ಯಾವುದೇ ರೀತಿಯಾದಂತಹ ಪ್ರಮೋಷನನ್ನು ಮಾಡ್ತಾ ಇಲ್ಲ ಸ್ನೇಹಿತರೆ. ಇಲ್ಲಿ ಏನು ಮಾಡ್ತಾಯಿದ್ದೀನಿ ನಾನು ಅಂತ ಹೇಳಿದ್ರೆ, ಕ್ಲೀನಾಗಿ ನಿಮಗಿಲ್ಲಿ ಹೇಳ್ಕೊಡೋದಕ್ಕೆ ಪ್ರಯತ್ನವನ್ನು ಪಡ್ತಾಯಿದ್ದೀನಿ, ಸರಿನಾ? ಇವಾಗ ಏನು ಮಾಡ್ತೀನಿ ನಾನು ಅಂತ ಹೇಳಿದ್ರೆ, ನೋಡಿ, ಈ ಒಂದು ಸ್ಟಾಕ್ ಏನಿದೆ ಇದನ್ನು ನಾನೇನು ಮಾಡ್ತೀನಿ ಅಂದರೆ 15 ಮಿನಿಟ್ಸ್ ಅಥವಾ ಅದಕ್ಕಿಂತ ಕಡಿಮೆ ಟೈಮ್ ಫ್ರೇಮಿಗೆ ನಾನಿಲ್ಲಿ ಹಾಕಬೇಕು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಹಾಕಬಹುದು. ಸೊ ನಾನಿವಾಗ ಇಲ್ಲಿ ನೋಡ್ತಾ ಇರೋದು ಯಾವುದು ಅಂತ ಹೇಳಿದ್ರೆ, ಡಿಸೆಂಬರ್ 31ನೇ ತಾರೀಕು, ಜನವರಿ ಇಲ್ಲಿ ನೋಡಿ ಏನಾಗಿದೆ ಇಲ್ಲಿ. ಒಂದು ಸರ್ತಿ ನನಗೆ ಗ್ರೀನ್, ಯಾವುದ್ರ ಬಗ್ಗೆ ನೋಡ್ತಾ ಇದ್ದೀವಿ ಸ್ನೇಹಿತರೆ, 15 ನಿಮಿಷದ ಚಾರ್ಟನ್ನು ನೋಡ್ತಾ ಇದ್ದೀವಿ ಇಲ್ಲಿ. ಮೊಟ್ಟ ಮೊದಲನೇದಾಗಿ ಗಮನ ಕೊಡಬೇಕಾದಂತಹ ವಿಷಯ ಏನು ಅಂತ ಹೇಳಿದ್ರೆ, ಇದು 15 ನಿಮಿಷದ ಚಾರ್ಟು. ನಾನು ಇದನ್ನು 5 ನಿಮಿಷಕ್ಕೆ ಹಾಕ್ಕೋಬಹುದಾ? ಎಸ್, ನಾನು ಇದನ್ನು 5 ನಿಮಿಷಕ್ಕೂ ಹಾಕ್ಕೋಬಹುದು. ನಾನು ಇದನ್ನು 15 ನಿಮಿಷದ ಚಾರ್ಟಿಗೆ ಹಾಕ್ಕೋಬಹುದಾ? ಹಾಕ್ಕೋಬಹುದು. ನಾನು ಇದನ್ನು 10 ನಿಮಿಷದ ಚಾರ್ಟಿಗೆ ಹಾಕ್ಕೋಬಹುದಾ? ಎಸ್, ಹಾಕ್ಕೋಬಹುದು. ಸೊ ಇದನ್ನು ನಾನು ಯಾವುದೇ ಟೈಮ್ ಫ್ರೇಮಿಗೆ ಬೇಕಾದರೂ ನಾನು ಈ ಒಂದು ಚಾರ್ಟನ್ನು ನಾನಿಲ್ಲಿ ಬಳಸಿಕೊಳ್ಳಬಹುದು, ಸರಿನಾ?
ಓಕೆ, ಸೊ ಹಾಗಾದರೆ ಏನು ಮಾಡೋದು? ಇಲ್ಲಿ ನೋಡಿ, ಮೊಟ್ಟ ಮೊದಲನೇದಾಗಿ ನಾನಿಲ್ಲಿ ಇಟ್ಕೊಂಡಿರ್ತಕ್ಕಂತಹ ಸೆಟ್ಟಿಂಗ್ಸ್ ಏನು ಅಂತ ಹೇಳಿದ್ರೆ 3 ಅನ್ನುವ ಒಂದು ಸೆಟ್ಟಿಂಗ್ಸು. ಏನಾಯಿತು ಇದನ್ನು ನೋಡೋದಾಯಿತು ಅಂತ ಹೇಳಿದ್ರೆ, ಇದ್ರ ಕೆಳಗಡೆಗೆ ಬೆಲೆಗಳು ಬರ್ತಾ ಇದ್ದಂಗೆ ಏನಾಯಿತು, ಈ ಒಂದು ಕ್ಯಾಂಡಲ್ ರೆಡ್ ಆಯಿತು. ಸೊ ನೆಕ್ಸ್ಟ್ ಏನಾಯಿತು, ನನಗಿಲ್ಲಿ ಪ್ರೈಸಸ್ಸು ಕೆಳಗಡೆ ಹೋಗಲಿಕ್ಕೆ ಶುರುವಾಯಿತು. ಸೊ ಈ ಲೈನ್ ಏನು ಅಂತ ನೋಡ್ತಾ ಇದ್ದೀರಾ, ಈ ಲೈನಿನ ಬಗ್ಗೆನೂ ಮಾಹಿತಿಯನ್ನು ನೀಡ್ತೀನಿ ಸ್ನೇಹಿತರೆ. ಸೊ ಫಸ್ಟ್ ನಾವು ಬೇಸಿಕನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡೋಣ. ಸೊ ಇದೇನಾಯಿತು, ಮೊದಲನೇ ಕ್ಯಾಂಡ್ಲು, ಎರಡನೇ ಕ್ಯಾಂಡ್ಲು, ಮೂರನೇ ಕ್ಯಾಂಡ್ಲು. ಈ ಮೂರನೇ ಕ್ಯಾಂಡ್ಲ್ಗಿಂತ ಲೋ ಬಂತು ಅಂತ ಹೇಳಿದ್ರೆ ಏನಾಗುತ್ತೆ, ಇಲ್ಲಿ ನಮಗೆ ರೆಡ್ ಕ್ಯಾಂಡಲ್ ಬರುತ್ತೆ. ಸೊ ಇಲ್ಲಿಂದ ನಾವೇನು ಮಾಡ್ಕೋಬೋದು, ಒಂದು ಸೆಲ್ಲಿಂಗ್ ಅಪರ್ಚುನಿಟಿನ ನೋಡಬಹುದು. ಇಂಟ್ರಾಡೇಗೆ ನಾವಿಲ್ಲಿ ಸಿನ ಸೆಲ್ ಮಾಡಬಹುದು ಅಥವಾ ಪಿನ ಬೈ ಮಾಡಬಹುದು. ಅಥವಾ ಆಪ್ಷನ್ಸಲ್ಲಿ ಅಲ್ಲದೆ ನಾವು ಫ್ಯೂಚರ್ಸಲ್ಲಿ ಏನಾದರೂ ಕೆಲಸವನ್ನು ಮಾಡುತ್ತಿದ್ದರೆ ಏನು ಮಾಡಬಹುದು, ನಾವಿಲ್ಲಿ ಫ್ಯೂಚರನ್ನು ಶಾರ್ಟ್ ಸಹ ಮಾಡಬಹುದು. ಸೊ ನಮ್ಮ ರಿಸ್ಕ್ ಟು ರಿವಾರ್ಡಿನ ಪ್ರಕಾರ ನಮಗಿಲ್ಲಿ ಪ್ರಾಫಿಟನ್ನು ನಾವು ಬುಕ್ ಮಾಡ್ಕೋಬಹುದು, ರೈಟ್? ಸೊ ಇದು ಏನು ಲೈನು ಅಂತ ಹೇಳಿದ್ರೆ, ಈ ಬ್ಲ್ಯಾಕ್ ಕಲರ್ ಲೈನ್ ಏನು ನೋಡ್ತಾ ಇದ್ದೀರಾ, ಇದು EMA 9 ಇದೆ. EMA 9. ಏನಕ್ಕೆ ನಾನು EMA 9 ಹಾಕಿದ್ದೀನಿ ಅಂತ ಹೇಳಿದ್ರೆ, ನೋಡಿ, ಕೆಲವೊಂದು ಸರ್ತಿ ಏನಾಗುತ್ತೆ ಅಂತ ಹೇಳಿದ್ರೆ, ಮಾರ್ಕೆಟಲ್ಲಿ ಈ ರೀತಿಯಾದಂತಹ ಒಂದು ಫೇಕ್ ಬ್ರೇಕ್ಔಟ್ಸ್ಗಳು ಸಿಗುವಂತಹ ಸಾಧ್ಯತೆಗಳು ಇರುತ್ತೆ. ಏನಿರುತ್ತೆ, ಒಂದು ಫೇಕ್ ಬ್ರೇಕ್ಔಟ್ಸ್ಗಳು ಸಿಗುವಂತಹ ಸಾಧ್ಯತೆ ಇರುತ್ತೆ. ಸೊ ಫೇಕ್ ಬ್ರೇಕ್ಔಟ್ ಸಿಕ್ಕಾಗ ಏನಾಗುತ್ತೆ, ನಮ್ಮ SL hit ಆಗುವಂತಹ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ನಾವು ನಮ್ಮ ಒಂದು ಪೊಸಿಷನನ್ನು ಕಾಪಾಡೋದಕ್ಕೋಸ್ಕರವಾಗಿ ಅಥವಾ ನಮ್ಮ ಒಂದು ಕ್ಲಾರಿಟಿಯನ್ನು ಪಡೆಯೋದಕ್ಕೋಸ್ಕರವಾಗಿ ನಾವೇನು ಮಾಡ್ಬೋದು, ಇಲ್ಲಿ ಮೂವಿಂಗ್ ಆ್ಯಾವ್ರೇಜನ್ನು ಹಾಕಬಹುದು. ಸೊ ನಾನು ಈ ಒಂದು ವಿಡಿಯೋದಲ್ಲಿ ರೆಫರೆನ್ಸಿಗೆ ತಗೊಳ್ತಾ ಇರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ ಮೂವಿಂಗ್ ಆ್ಯಾವ್ರೇಜ್ 9. ಸೊ ಇದರಿಂದ ನನಗೇನು ಅಡ್ವಾಂಟೇಜ್ ಆಗುತ್ತೆ ಅಂತ ಹೇಳಿದ್ರೆ, ನಾನು ಇಲ್ಲಿ ಮೂವಿಂಗ್ ಆ್ಯಾವ್ರೇಜ್ ಬೆಲೆಗಳು ಮೂವಿಂಗ್ ಆ್ಯಾವ್ರೇಜ್ಗಿಂತ ಕೆಳಗಡೆಗಿದ್ದಾಗ, I repeat, ಬೆಲೆಗಳು ಮೂವಿಂಗ್ ಆ್ಯಾವ್ರೇಜ್ 9ಕ್ಕಿಂತ ಕೆಳಗಡೆಗೆ ಇದ್ದಾಗ ನನಗೇನಾದರೂ ಇಲ್ಲಿ ತಾತ್ಕಾಲಿಕವಾಗಿ ಒಂದು ಬೈ ಎಂಟ್ರಿ ಸಿಕ್ಕರೆ ನಾನು ಅದಕ್ಕೆ ಎಂಟ್ರಿ ಮಾಡಬೇಕಾ ಮಾಡಲ್ವಾ? ಕರೆಕ್ಟ್, ಮಾಡುವಂತಿಲ್ಲ. ಯಾಕೆ ಅಂತ ಹೇಳಿದ್ರೆ ನಮಗಿಲ್ಲಿ ಕ್ಲಿಯರಾಗಿ ಹೇಳ್ತಾ ಇದೆ, ಪ್ರೈಸಸ್ಸು ಮೂವಿಂಗ್ ಆ್ಯಾವ್ರೇಜ್ಗಿಂತ ಕೆಳಗಡೆಗಿದೆ. So this could be possible fake breakout.
ಅಲ್ವಾ? ಸೊ ನೋಡಿ, ಅದೇ ಥರ ಇಲ್ಲೂ ಆಯಿತು. ಇಲ್ಲೇನಾಯಿತು? ಇಲ್ಲೂ ಅದೇ ಥರ ಆಯಿತು, ಹೌದಾ? ಇದು ಯಾವಾಗ? ಮೂವಿಂಗ್ ಆ್ಯಾವ್ರೇಜ್ಗಿಂತ ಕೆಳಗಡೆಗಿದ್ದಾಗ. ಮೂವಿಂಗ್ ಆ್ಯಾವ್ರೇಜ್ಗಿನ ಮೇಲುಗಡೆ ಇದ್ದಾಗ ನೋಡಿ, ಈ ಒಂದು ರೆಡ್ ಕ್ಯಾಂಡ್ಲಿಗೆ ನಾವಿಲ್ಲಿ ಅರ್ಥ ಮಾಡ್ಕೋಬೋದು, ಇದು ಒಂದು ಫೇಕ್ ಎಂಟ್ರಿ ಅಥವಾ ಒಂದು ಫೇಕ್ ಬ್ರೇಕ್ಔಟು. ಸೊ ಹಾಗಾಗಿ ನಾವಿಲ್ಲಿ ಎಕ್ಸಿಟ್ ಮಾಡುವ ಅವಶ್ಯಕತೆ ಇರುವುದಿಲ್ಲ, ನಾವಿಲ್ಲಿ ಪೊಸಿಷನನ್ನು ಹೋಲ್ಡ್ ಮಾಡಬಹುದು. ಸೊ ಈ ಒಂದು ಉದ್ದೇಶಕ್ಕೆ ಒಂದು ಡಬಲ್ ಕನ್ಫರ್ಮೇಷನ್ಗೋಸ್ಕರವಾಗಿ ನಾವಿಲ್ಲಿ ಮೂವಿಂಗ್ ಆ್ಯಾವ್ರೇಜನ್ನು ಬಳಸ್ತಾ ಇದ್ದೀವಿ. ಸೊ ಬರೀ ನಾವಿಲ್ಲಿ ಮೂವಿಂಗ್ ಆ್ಯಾವ್ರೇಜನ್ನು ಮಾತ್ರ ಬಳಸ್ತೀವ? ಉತ್ತರ ಬಂದ್ಬಿಟ್ಟು ಇಲ್ಲ. ನೋಡಿ, ನಾವು ಬೇರೆ ಬೇರೆ ಇಂಡಿಕೇಟರ್ಸಿನ ಹೆಲ್ಪ್ ತೊಗೋಬಹುದು, ಅಥವಾ ನಾವಿಲ್ಲಿ ಪ್ರೈಸ್ ಆ್ಯಕ್ಷನಿನ ಹೆಲ್ಪನ್ನು ತೊಗೋಬಹುದು, ಅಥವಾ ನಾವಿಲ್ಲಿ ಪ್ಯಾಟರ್ನ್ ಬೇಸ್ಡ್ ಟ್ರೇಡಿಂಗಲ್ಲಿ ಇದನ್ನು ಅಳವಡಿಸಿಕೊಳ್ಳಬಹುದು. ಆದರೆ ಇವತ್ತಿನ ದಿವಸ ಈ ಒಂದು ವಿಡಿಯೋದಲ್ಲಿ ನಿಮ್ಮ ರೆಫರೆನ್ಸಿಗೆ ನಾನು ಮೂವಿಂಗ್ ಆ್ಯಾವ್ರೇಜ್ 9 ತೊಗೊಂಡಿರ್ತಕ್ಕಂಥದ್ದು, ಸರಿನಾ? ಸೊ ಸ್ನೇಹಿತರೆ, ಇದಾಗಿತ್ತು ನಮ್ಮ ಇವತ್ತಿನ ಒಂದು ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆಗಿರಲಿ, ಫ್ಯಾಮಿಲಿ ಮೆಂಬರ್ಸ್ ಆಗಿರಲಿ, ಅವರೊಟ್ಟಿಗೆ ವಿಡಿಯೋನ ಹಂಚ್ಕೊಳ್ಳಿ. ಹಾಗೂ ಸ್ನೇಹಿತರೆ, ನೀವು ಇದೇ ರೀತಿ ಮಾರ್ಕೆಟಿನ ಬಗ್ಗೆ ಮಾಹಿತಿಯನ್ನು ತಿಳ್ಕೋಬೇಕು, ಮಾಹಿತಿಯ ಬಗ್ಗೆ ನಿಮಗೆ ಮಾರ್ಕೆಟಿನಲ್ಲಿ ಆಸಕ್ತಿ ಇದೆ ಅಂತ ಹೇಳಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಕನ್ಸಿಡರ್ ಮಾಡಬಹುದು. ಹಾಗೂ ನಿಮಗೆ ಯಾರಾದರೂ ಫ್ರೆಂಡ್ಸ್ ಆಗಿರಲಿ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರಲಿ, ಯಾರಾದರೂ ಕಲಿಬೇಕು ಅಂತ ಹೇಳಿದ್ರೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅಭಿಪ್ರಾಯಗಳನ್ನು ಅಥವಾ ನಿಮ್ಮ ಪ್ರಶ್ನೆಗಳು ಅಥವಾ ನಿಮಗೇನಾದರೂ ಡೌಟ್ಗಳಿದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದಕ್ಕೆ ಉತ್ತರ ಕೊಡೋದಕ್ಕೆ ನಾವು ಪ್ರಯತ್ನವನ್ನು ಪಡ್ತೀವಿ, ಉತ್ತರವನ್ನು ಕೊಡ್ತೀವಿ, ಸರಿನಾ? ಇದನ್ನು ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಗೆ ವರೆಗೂ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.